ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ಡೈಲಿ ವ್ಲಾಗ್ನ ಬಿಟ್ಟು ಒಂದು ಶಾಪಿಂಗ್ ಹೋಲ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಶಾಪಿಂಗ್ ಅಂತ ಏನಲ್ಲ, ಒಂದಷ್ಟು ಬಟ್ಟೆಗಳನ್ನ ತರಿಸ್ಕೊಂಡಿದ್ದೆ. ಅದು ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುವಂಥ meesho ಆ್ಯಪಿಂದ. ಹಾಗಾಗಿ ನಾನು ಎಷ್ಟು ಕಡಿಮೆ ಪ್ರೈಸಿಗೆ ಕೊಟ್ಟು ಯಾವ ರೀತಿ ಬಟ್ಟೆಗಳನ್ನ ತೊಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ನಿಮಗೂ ಕೂಡ ಒಂದು ಐಡಿಯಾ ಇರುತ್ತೆ, ಆ ಬಟ್ಟೆಗಳೆಲ್ಲ ಯಾವ ಕ್ವಾಲಿಟಿ ಇರ್ಬೋದು ಆ್ಯಂಡ್ ನಾವು ಕೂಡ ಬೈ ಮಾಡ್ಬೋದಾ ಇಲ್ವಾ ಅಂತ ಹೇಳಿ. ಸೊ ಹಾಗಾಗಿ ನಾನು ತರಿಸ್ಕೊಂಡಿರೋಂಥ ಪ್ರಾಡಕ್ಟ್ಗಳು ಎಷ್ಟು ಕ್ವಾಲಿಟಿ ಇದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋಗಳನ್ನ ನೋಡ್ತೀರಾ ಆ್ಯಂಡ್ ನನ್ನ ವೀಡಿಯೋಸ್ಗಳು ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನಾನೇನೆಲ್ಲ ತರಿಸ್ಕೊಂಡಿದ್ದೀನಿ ಆ್ಯಂಡ್ ಹೇಗಿದೆ ಪ್ರಾಡಕ್ಟ್ಸ್ ಅಂತ ಹೇಳಿ ಶೇರ್ ಮಾಡ್ಕೊತೀನಿ ಇವಾಗ. ಸೊ ಫಸ್ಟ್ ಪ್ರಾಡಕ್ಟ್ ಬಂದು, ಫಸ್ಟ್ ಪ್ರಾಡಕ್ಟು ನಂದೇ ತೋರಿಸ್ಬಿಡ್ತೀನಿ. ಇದು ಕುರ್ತಾ ಸೆಟ್ಟು. ಅಂತಂದರೆ ದುಪ್ಪಟ ಬಂದಿಲ್ಲ, ಜಸ್ಟು ಕುರ್ತಾ ವಿತ್ ಬಾಟಮ್ ವೇರು. ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ತುಂಬಾ ಚೆನ್ನಾಗಿದೆ. ಒಂಥರ ಪ್ಯೂರ್ ಕಾಟನ್ ಟೈಪಲ್ಲಿದೆ, ಸಾಫ್ಟಾಗಿದೆ, ಕ್ವಾಲಿಟಿ ಎಲ್ಲ ಓಕೆನೆ. ಸ್ಲೀವ್ಸು ಈ ರೀತಿ ಕೊಟ್ಟಿದ್ದಾನೆ. ಒಂಥರ ಆಪೋಸಿಟ್ ಕಾಂಟ್ರಾಸ್ಟ್ ಕಲರ್ ಇರೋದ್ರಿಂದ ಸ್ಲೀವ್ಸು ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತೆ. ಆ್ಯಂಡ್ ನನ್ನ ಫೇವ್ರೇಟ್ ಅಂತಂದರೆ ಈ ನೆಕ್ಕು. ಸೊ ನೆಕ್ಕು ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ಇದು ಆಲ್ಮೋಸ್ಟು ಲಾಸ್ಟಲ್ಲಿ ಈ ಕಟ್ ವರ್ಕಲ್ಲಿ ಈ ರೀತಿ ಇದೆ. ಸೊ ಕ್ವಾಲಿಟಿ ಬಗ್ಗೆ ಹೇಳೋದಾಯಿತು ಅಂತಂದರೆ 10ಗೆ ಆರಾಮಾಗಿ 9 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಸೊ ಇದಕ್ಕೆ ಒಂದು ಪ್ಯಾಂಟು ಕೂಡ ಕೊಟ್ಟಿದ್ದಾರೆ.
ತೆಗಿಬಿಡ ತೆಗಿಬಿಡ.
ಪ್ಯಾಂಟು ಕೂಡ ಚೆನ್ನಾಗಿದೆ, ಕಾಟನ್ ಪ್ಯಾಂಟು ವಿತ್ ಎಲಾಸ್ಟಿಕ್ ಇದೆ. ಸೊ ಆ್ಯಂಡ್ ಡೈಲಿ ವೇರ್ಗೂ ಕೂಡ ಚೆನ್ನಾಗಿದೆ ಆ್ಯಂಡ್ ಆಫೀಸ್ ವೇರಿಗೂ ಕೂಡ ಆರಾಮಾಗಿ ಹಾಕೊಬೋದು, ಕಾಲೇಜಿಗೂ ಕೂಡ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ.
ಏನ್ ಏನ್ ತೆಗಿಬಿಡ. ಇದು ಇತ್ತ.
ಸೊ ಫಸ್ಟ್ ಒನ್ ಬಂದು ಇದು. ಸೊ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದು ಇದು ಒಂಥರ ನನ್ನ ಫೇವ್ರೆಟ್ ಕುರ್ತಾ ಸೆಟ್ ಅಂತಲೇ ಹೇಳ್ಬೋದು, ಯಾಕಂತಂದರೆ ಅಷ್ಟು ಚೆನ್ನಾಗಿ ಬಂದಿದೆ ಕ್ವಾಲಿಟಿ ಎಲ್ಲ. ಸೊ ಇದು ದುಪ್ಪಟ ಸೆಟ್ಟು, ಕುರ್ತಾ ಬಾಟಮ್ ವೇರು ಮತ್ತು ದುಪ್ಪಟ ಬಂದಿದೆ.
ತಗತೀಯಾ?
ನೆಕ್ಕು ಕೂಡ ಅಷ್ಟೇ ತುಂಬಾ ಡೀಸೆಂಟಾಗಿ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಇದೊಂಥರ ವಿ ಶೇಪಲ್ಲಿ ಕೊಟ್ಟಿರೋದು. ಸೊ ಓಕೆ, ಸೊ ಸ್ಲೀವ್ಸಿಗೂ ಕೂಡ ಸೊ ಸ್ಲೀವ್ಸಿಗೂ ಕೂಡ ಈ ರೀತಿ ಗೋಲ್ಡ್ ಕ್ಲಾತಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಕೊಟ್ಟಿದ್ದಾರೆ. ಸೊ ಔಟ್ಲುಕ್ಕು ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಲರು ಸ್ವಲ್ಪ ಡಲ್ ಅಂತ ಅನಿಸುತ್ತೆ, ಬಟ್ ರಿಯಲ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದಕ್ಕೆ ಪ್ಯಾಂಟು ಎಲಾಸ್ಟಿಕ್ಕು ಆ್ಯಸ್ ರೆಗ್ಯುಲರ್ ಕೊಟ್ಟಿದ್ದಾರೆ. ಲಾಸ್ಟಲ್ಲೂ ಕೂಡ ಸ್ಲೀವ್ಸಿಗೆ ಏನು ಕೊಟ್ಟಿದ್ದಾರೆ ಅದೇ ರೀತಿ ಡಿಸೈನ್ನ ಕೊಟ್ಟಿದ್ದಾರೆ. ಸೊ ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ ಆ್ಯಂಡ್ ಕಂಫರ್ಟಬಲ್ ಆಗಿರ್ಬೋದು. ಈ ಕುರ್ತಾ ಸೆಟ್ಟಲ್ಲಿ ಮೇಯ್ನ್ ಹೈಲೈಟ್ ಅಂತಂದರೆ ದುಪ್ಪಟ. ಸೊ ದುಪ್ಪಟ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಂದರೆ ಇಲ್ಲಿ ಫ್ಲವರ್ಸ್ ಪ್ರಿಂಟ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಮಲ್ಟಿ ಕಲರಲ್ಲಿ ಡಿಸೈನ್ ಮಾಡಿರೋದ್ರಿಂದ ಒಂಥರ ಔಟ್ಲುಕ್ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಕುರ್ತಾ ಮತ್ತು ಬಾಟಮ್ ವೇರ್ ತುಂಬ ಸಿಂಪಲ್ ಅನ್ಸಿದ್ರು ಕೂಡ ಈ ದುಪ್ಪಟ ಹಾಕೊಂತು ಅಂತಂದರೆ ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಹಾಕೊಂಡಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ನನಗೆ ಪರ್ಸ್ನಲಾಗಿ ಈ ಕುರ್ತಾ ಸೆಟ್ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ಬಗ್ಗೆ ಹೇಳೋದಾದರೆ 10ಕ್ಕೆ 10 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ಈ ರೀತಿ ಕಾಣಿಸುತ್ತೆ. ಸೊ ಹಾಕೊಂಡಾಗ ದುಪ್ಪಟ್ಟ ಹಾಕೊಂತು ಅಂತಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಡಾರ್ಕ್ ಇದ್ದರೂ ಕೂಡ ಲೈಟ್ ಇದ್ದರೂ ಕೂಡ ಈ ಡ್ರೆಸ್ಸು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಎಲ್ರಿಗೂ ಕೂಡ. ಸೊ ಲಿಂಕ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ. ತುಂಬಾ ಕಡಿಮೆ ಪ್ರೈಸಿಗೆ ನನಗೆ ಸಿಕ್ತು. ಸೊ ಇವಾಗ ತೋರಿಸಿರೋಂಥ ಕುರ್ತಾ ಸೆಟ್ ಸ್ವಲ್ಪ ಜಾಸ್ತಿ ಆಯಿತು, ಅರೌಂಡು 500 ಏನೋ ಕೊಟ್ಟೆ. ಬಟ್ ಆದರೆ ಆರಾಮಾಗಿ ಕೊಡ್ಬೋದು, ಯಾಕಂದರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನನ್ನ ಮಗನಿಗೆ ತೊಗೊಂಡಿದ್ದು. ಇದು ತುಂಬ ಕಡಿಮೆ ಪ್ರೈಸಿಗೆ ಅಫೋರ್ಡಬಲ್ ಆಗಿ ತುಂಬ ಚೆನ್ನಾಗಿ ಸಿಕ್ತು ಅಂತ ಹೇಳ್ಬೋದು. ನಾನೆಲ್ಲ ಒಂದು 350 ರುಪೀಸು 380 ರುಪೀಸು ಏನೋ ಕೊಟ್ಟೆ, 400 ರುಪೀಸ್ ಒಳಗಡೆನೆ. ಇದು ಡಿಪೆಂಡ್ಸ್ ಆನ್ ಸೈಜು, 0 to 6 ಮಂತ್ಸಿಗೆ ಒಂದು, 1 to 2 ಇಯರ್ಸಿಗೆ ಈ ರೀತಿ. ಇವನಿಗೆ ಸ್ವಲ್ಪ ದೊಡ್ಡ ಸೈಜ್ ತೊಗೊತೀನಿ. ಸೊ 6 to 7 years ಏನೋ ಲಾಸ್ಟು. ಸೊ ಲಾಸ್ಟ್ ಸೈಜ್ ತೊಗೊಂಡಿರೋದ್ರಿಂದ ಆಲ್ಮೋಸ್ಟ್ 350 ರುಪೀಸ್ ಏನೋ, ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ. ಸೊ ತುಂಬಾ ಚೆನ್ನಾಗಿದೆ. ಇದು ಏನು ಹೇಳ್ತಾರೆ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಯಾಕಂತಂದರೆ ಇದು ಕೋಟ್ ರೀತಿನೂ ಇಲ್ಲ, ಒಂಥರ ಶೇರ್ವಾನಿ ಟೈಪಲ್ಲಿದೆ. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು. ಈ ರೀತಿ ಪ್ರಿಂಟ್ ಇದೆ, ಲೆಫ್ಟಲ್ಲಿ ಪ್ರಿಂಟ್ ಇದೆ, ಜೊತೆಗೆ ಸ್ಲೀವ್ಸಿಗೆ ಈ ರೀತಿ ರೈಟಲ್ಲಿ ಪ್ರಿಂಟ್ ಕೊಟ್ಟಿದ್ದಾರೆ. ಈ ಕಡೆ ಪ್ಲೇನ್ ಇತ್ತು, ಹಾಗಾಗಿ ಈ ರೀತಿ ಇದೆ. ಸೊ ಕ್ವಾಲಿಟಿ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿದೆ, ರಾ ಸಿಲ್ಕ್ ಮೆಟೀರಿಯಲ್ಲು. ಸೊ ಇದಕ್ಕೆ ನಾರ್ಮಲಾಗಿ ಒಂದು ವೈಟ್ ಪ್ಯಾಂಟ್ ಕೊಟ್ಟಿದ್ದಾರೆ. ಸೊ ನಾರ್ಮಲಾಗಿ ವೈಟ್ ಪ್ಯಾಂಟು. ಸೊ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಅವನಿಗೆ ಆಲ್ರೆಡಿ ವೇರ್ ಮಾಡಿ ನೋಡಿದೆ, ಯಾಕಂತಂದರೆ ಮಕ್ಕಳಿಗೆ ಸೈಜ್ ಇಶ್ಯೂ ಆಯಿತು ಅಂತಂದರೆ ನೆಕ್ಸ್ಟ್ ಯೂಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ್ಯಂಡ್ ಹೊರಗಡೆ ಎಲ್ಲ ಫಂಕ್ಷನಿಗೆ ಕರ್ಕೊಂಡೋಯ್ತು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಸೊ ನೋಡೋಣ ಗಣೇಶ ಹಬ್ಬಕ್ಕೆ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ಮುಟ್ಬೇಡ.
ನೆಕ್ಸ್ಟ್ ನನ್ನ ಮಗಳಿಗೆ ತೊಗೊಂಡಿದ್ದೀನಿ. ನನ್ನ ಮಗಳಿಗೆ ಒಂದು ಸ್ವಲ್ಪ ದೊಡ್ಡ ಸೈಜೇ ಮಾಡ್ಕೊಂಬಿಟ್ಟಿದ್ದೀನಿ, ಹಾಗಾಗಿ ಹಾಕೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನೆಕ್ಸ್ಟು ಇದನ್ನು ತೊಗೊಂಡಿದ್ದು. ಇದನ್ನು ಜಂಪ್ ಸೂಟ್ ಅಂತಲೂ ಕರೀತಾರೆ, ಆದರೆ ನಂಗೆ ಎಕ್ಸಾಕ್ಟಾಗಿ ನೇಮ್ ಗೊತ್ತಿಲ್ಲ. ಸೊ ಈ ರೀತಿ ಇದೆ, ಇದನ್ನು ಟೈ ಮಾಡ್ಕೊಳ್ಳೋ ಅಂಥದ್ದು. ಇದು ಇನ್ನರ್ ಲೇಯರು. ಸೊ ಈ ರೀತಿ ಏನೋ ಬರುತ್ತೆ, ಬಟ್ ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಇವಳು ಏಜಿಗಿಂತ ಕಡಿಮೆದೇ ಮಾಡ್ಕೊಂಡಿದ್ದೆ, ಬಟ್ ಆದರೂ ಇಷ್ಟೊಂದು ಲೆಂತಿಯಾಗಿ ಬಂದಿದೆ. ಇವಾಗ ಹಾಕ್ಕೊಂಡ್ರು ಕೂಡ ಅವಳಿಗೆ ತುಂಬಾ ದೊಡ್ಡದು ಅನ್ನಿಸ್ತಿದೆ. ಹಾಗಾಗಿ ಆದರೆ ವೇರ್ ಮಾಡ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಇಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಅಷ್ಟೇ 280 ರುಪೀಸ್ ಏನೋ ಕೊಟ್ಟೆ ಅಷ್ಟೇ. ತುಂಬಾ ಚೆನ್ನಾಗಿದೆ, ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿದೆ ಇದು. ಸೊ ನೆಕ್ಸ್ಟ್ ಒಂದು ಇವಾಗೆಲ್ಲ ಸ್ವಲ್ಪ meeshoದಲ್ಲಿ ಈ ಡ್ರೆಸ್ಸು ಟ್ರೆಂಡಿಂಗ್ ನಡೀತಾ ಇದೆ. ತುಂಬಾ ಟ್ರೆಂಡಿಂಗ್ ನಡೀತಾ ಇರೋದ್ರಿಂದ ನನಗೂ ಕೂಡ ಇರಲಿ ಅಂತ ಹೇಳಿ ಒಂದು ಬುಕ್ ಮಾಡಿಕೊಂಡೆ. ಯೂಶ್ವಲಾಗಿ ಪಿಂಕು ಎಲ್ರಿಗೂ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ಆ ಪಿಂಕೇ ಇರಲಿ ಅಂತ ಹೇಳಿ ಪಿಂಕ್ ವಿತ್ ವೈಟ್ ಕಾಂಬಿನೇಷನಲ್ಲಿ ತೊಗೊಂಡೆ. ಇದರಲ್ಲಿ ತುಂಬ ಕಲರ್ ಕಾಂಬಿನೇಷನ್ಗಳಿದೆ, ಬಟ್ ಇದು ಸ್ವಲ್ಪ ಅಟ್ರಾಕ್ಷನ್ ಅಂತ ಅನಿಸುತ್ತೆ, ಆಮೇಲೆ ಎಲ್ರಿಗೂ ಸೂಟ್ ಆಗುತ್ತೆ ಅಂತ ಹೇಳಿ ಇದನ್ನು ತೊಗೊಂಡೆ. ಇದು ಒಂದು ಕಾಲರ್ ನೆಕ್ಕಿರೋ ಅಂಥದ್ದು. ನನಗೆ ಸ್ವಲ್ಪ ಈ ಹೊರಗಡೆ ಎಲ್ಲ ಹೋದಾಗ ಸ್ವಲ್ಪ ಸೇಫ್ಟಿ ಬಗ್ಗೆನೇ ಸ್ವಲ್ಪ ಥಿಂಕಿಂಗ್ ಜಾಸ್ತಿ, ಹಾಗಾಗಿ ಇದಾಯಿತು ಅಂತಂದರೆ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಹೊರಗಡೆ ಎಲ್ಲ ಚೆನ್ನಾಗಿರುತ್ತೆ ಅಂತ. ಇದು ಕೂಡ 3/4 ಸ್ಲೀವ್ಸೇನೆ. ಕ್ವಾಲಿಟಿ ಸ್ವಲ್ಪ ಖಾದಿ ಕಾಟನ್ ಟೈಪಲ್ಲಿದೆ, ಬಟ್ಟು ಕಲರ್ ಹೋಗುತ್ತೋ ಏನೋ ಗೊತ್ತಿಲ್ಲ ವಾಶ್ ಮಾಡಿದಾಗ. ಬಟ್ ಇದು ತುಂಬಾ ಕಡಿಮೆ ಪ್ರೈಸಿಗೆ ಸಿಕ್ತು ನನಗೆ, 250 ರುಪೀಸ್ಗೂ ಏನೋ. ಅಂದರೆ ನಂದು ಎಸ್ ಸೈಜ್ ಇರೋದ್ರಿಂದ 250 ರುಪೀಸ್ ಅಷ್ಟೇ. ಕುರ್ತಾ ವಿತ್ ಬಾಟಮ್ ಎರಡೂ ಕೂಡ ಸಿಕ್ತು. ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ತುಂಬಾ ಚೆನ್ನಾಗಿದೆ, ಆರಾಮಾಗಿ ತೊಗೊಬೋದು ಎಲ್ರೂ. ಸೊ ಇಷ್ಟೇ ನಮ್ಮ ಗೌರಿ ಗಣೇಶ ಹಬ್ಬಕ್ಕೆ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋ ಅಂಥದ್ದು. ಆ್ಯಂಡ್ I hope ಎಲ್ರಿಗೂ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thanks for watching.